ತೆರೆಯಾಗು ವಿಶ್ವಜೀವನದ ದಿವ್ಯಾಬ್ಧಿಯಲಿ ಕರಗಿಸದರಲಿ ನಿನ್ನ ಬೇರೆತನದರಿವ ಮರುತನುರುಬನು ತಾಳುತೇಳುತೋಲಾಡುತ್ತ ವಿರಮಿಸಾ ಲೀಲೆಯಲಿ Mankutimma. Mankutimmana ಈ ಕಗ್ಗದ ತಾತ್ಪರ್ಯ ಬಹಳ ಅದ್ಭುತವಾಗಿದೆ. ವಿಶ್ವ ಜೀವನದ ದಿವ್ಯ ಸಾಗರದಲ್ಲಿ ನಮ್ಮಲ್ಲಿರುವ ಬೇರೆತನದ ಭಾವವನ್ನು ಕರಗಿಸು ಎಂದು DVGಯವರು ಹೇಳಿದ್ದಾರೆ. ಈ ಕಗ್ಗವು ಮಾನವ ತನ್ನ ಜೀವನದ ಅಸ್ತಿತ್ವ ಮತ್ತು ಅಹಂಕಾರವನ್ನು ಹೇಗೆ ತೊರೆದು ದಿವ್ಯ ಜೀವನದಲ್ಲಿ ಒಂದಾಗಬೇಕು ಎಂಬುದನ್ನು ಧಾರ್ಮಿಕತೆಯ ದೃಷ್ಟಿಯಿಂದ ವಿವರಿಸುತ್ತದೆ. ಜೀವನದ ಹರಿವು ಗಾಳಿಯಂತೆ ಬಲಶಾಲಿಯಾಗಿರಬಹುದು, ಆದರೆ ಅದನ್ನು ತಾಳುತ್ತಾ ಅದಕ್ಕೆ ಹೊಂದಿಕೊಳ್ಳುತ್ತಾ ನಾವೂ ಆ ಅಲೆಯಲ್ಲಿ ತೇಲಬೇಕು. ಕಡಲ ಅಲೆ ಗಾಳಿಯ ಪ್ರಭಾವದಿಂದ ಮೇಲೆದ್ದು ಮತ್ತೆ ಕಡಲೊಳಗೆ ಲೀನವಾಗುವಂತೆ, ನಾವು ಕೂಡ ನಾನು ಎನ್ನುವ ಅಹಂಭಾವವನ್ನು ತೊರೆದು ಜಗತ್ತಿನ ಜೊತೆ ಸೇರಿ ಪರಮಾತ್ಮನ ಲೀಲೆಯಲ್ಲಿ ಒಂದಾಗಬೇಕು. ನಮ್ಮ ಜೀವನವು ಅಸ್ತಿತ್ವವನ್ನು ಕ್ಷಣಿಕವಾಗಿ ಹೊಂದಿ ಮತ್ತೆ ಅದೇ ಆಧ್ಯಾತ್ಮಿಕ ಶಕ್ತಿಯ ಜೊತೆಗೆ ಲೀನವಾಗಬೇಕು. ಅಲೆ ಸಮುದ್ರದೊಳಗೆ ಮರೆಯಾಗುವುದೇ ಅದರ ಸಹಜ ಸ್ಥಿತಿ. ಹಾಗೆ ನಾವು ಸಹ ಜಗತ್ತಿನಲ್ಲಿ ಒಗ್ಗೂಡಬೇಕಾದರೆ ನಮ್ಮ ಅಹಂ ತ್ಯಾಗ ಮಾಡಿ ಸಮಗ್ರತೆಯ ಭಾಗವಾಗಿ ಎಲ್ಲರೊಂದಿಗೆ ಲೀನವಾಗಬೇಕೆಂಬ ಸಂಕಲ್ಪವನ್ನು ಬೆಳೆಸಿಕೊಳ್ಳಬೇಕು. ನಮ್ಮ ಅಸ್ತಿತ್ವವು ಸಮುದ್ರದ ಅಲೆಯಂತೆ ಅಲ್ಪಕಾಲದ್ದಾಗಿದ್ದು, ಶ್ರಮ, ಪರಿಶ್ರಮ ಮತ್ತು ಸಾಧನೆಯಿಂದ ಜೀವನವನ್ನು ಸಾರ್ಥಕವಾಗಿಸಲು ಹರಸಾಹಸ ಪಡಬೇಕು. ಜೀವನದ ಅಲೆಮಾಲೆಯಲ್ಲಿ ಎದುರಿಸಬೇಕಾದ ಬಿರುಕು, ಅಡ್ಡಿಗಳು ಮತ್ತು ಸಂಕಷ್ಟಗಳು ಸಾಕಷ್ಟಿವೆ. ಗಾಳಿ ಬಿರುಗಾಳಿ ಇದ್ದರೂ ಸಹ ನಾವು ನಮ್ಮನ್ನು ಅದರೊಂದಿಗೆ ಹೊಂದಿಸಿಕೊಂಡು ನಿರಂತರವಾಗಿ ಓಲಾಡುತ್ತಾ ನಮ್ಮ ಮುಂದಿನ ಪಯಣದತ್ತ ಸಾಗಬೇಕು. ಈ ಕಗ್ಗವು ಮಾನವ ತನ್ನ ಅಹಂಕಾರವನ್ನು ತೊರೆದು ತನ್ನನ್ನು ಜಗತ್ತಿನಲ್ಲಿ ಮತ್ತು ಸೃಷ್ಟಿಕರ್ತನ ಲೀಲೆಯಲ್ಲಿ ಲೀನವಾಗಿಸುವ ಪ್ರಕ್ರಿಯೆಯನ್ನು ಪ್ರತಿಪಾದಿಸುತ್ತದೆ. ಅಸ್ತಿತ್ವದ ಅರಿವು ಮತ್ತು ನಾನು ಎಂಬ ಭಾವವನ್ನು ತೊರೆದಾಗ ನಾವು ಸೃಷ್ಟಿಯ ಸಮಗ್ರತೆಯನ್ನು, ಸೃಷ್ಟಿಕರ್ತನ ನಿಯಮವನ್ನು ಮತ್ತು ಅವನ ಲೀಲೆಯ ಸುಂದರತೆಯನ್ನು ನೋಡುವ ಸ್ಥಿತಿಗೆ ಬರಬಹುದು. ಈ ತತ್ವವು ನಮ್ಮ ದೈಹಿಕ ಬದುಕಿನೊಳಗೆ ಆಧ್ಯಾತ್ಮಿಕ ಅರಿವನ್ನು ತರಲು ಸಹಾಯ ಮಾಡುತ್ತದೆ ಮತ್ತು ನಮ್ಮಲ್ಲಿ ವೈಯಕ್ತಿಕ ಎಂಬ ಆಧಾರದ ಮೇಲೆ ಕಟ್ಟಿದ ಭಾವನೆಯನ್ನು ನಿಧಾನವಾಗಿ ಆ ಸಮಗ್ರ ಜಗತ್ತಿನೊಂದಿಗೆ ಒಂದಾಗಿಸುವಂತೆ ಮಾಡುತ್ತದೆ. ನಾನು ನಾನೆಂಬುದು ನಾನಲ್ಲ, ಈ ದೇಹ ಬುದ್ಧಿ ಮನಸ್ಸು ನಾನಲ್ಲ, ಸಚ್ಚಿದಾನಂದ ಆತ್ಮ ನಾನು ನಾನೇ, shivoham shivoham shivoham.